Hi friends, welcome back to my channel. Karna serial June 16ನೇ ತಾರೀಕು ಬರಬೇಕಾಗಿತ್ತು, ಬರಲೇ ಇಲ್ಲ. 8 ಗಂಟೆಗೆ ಪ್ರಸಾರ ಆಗಬೇಕಾದಂತಹ ಚಾನಲಲ್ಲಿ ಸ್ಟೇ ಆರ್ಡರ್ ಬಂದಿದ್ದರಿಂದ ಕರ್ಣ ಸೀರಿಯಲ್ ಪ್ರಸಾರ ಆಗಲೇ ಇಲ್ಲ. ಸೊ ಈ ಪ್ರಸಾರಕ್ಕೆ ಕಾರಣ ಬಂದು, ಪ್ರಸಾರ ಆಗದೇ ಇರೋದಕ್ಕೆ, ಸ್ಟೇ ಬಂದಿರೋದಕ್ಕೆ ಕಾರಣ ಮೇನ್ bhavya gowda ಅವರು ಅನ್ನೋದು ಎಲ್ಲ ಕಡೆ ಹರಡಿದಂತಹ ಒಂದು ಸುದ್ದಿ. ಸೊ ಈ ಸುದ್ದಿ ನಿಜ ಆಯಿತು, ಕೊನೆಗೂ ಕೂಡ ನಿಜ ಆಯಿತು ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಗೊತ್ತೇ ಇದೆ, ಅಗ್ರಿಮೆಂಟ್ ಇರೋದ್ ಕಾರಣಕ್ಕೋಸ್ಕರ biggboss ಒಂದು ಅಗ್ರಿಮೆಂಟಿಂದ ಈ ಒಂದು ಕರ್ಣ ಸೀರಿಯಲ್ ಸ್ಟೇ ಆರ್ಡರ್ ಬಂತು. ಸೊ ಅದರಿಂದ ನಿಲ್ತು ಅನ್ನೋದು ಗೊತ್ತಾಯಿತು. ಬಟ್ bhavya gowda ಅವರು ಕಾರಣ ಆಗಿರೋದ್ರಿಂದ bhavya gowda ಅವ್ರಿಗೆ ಜನಪ್ರಿಯತೆ ಕಡಿಮೆ ಆಯಿತಾ? ಸೊ bhavya gowda ಅವ್ರಿಗೆ ನೆಗೆಟಿವ್ ಆಯ್ತಾ? ಇದು ನೆಗೆಟಿವ್ ಆಯ್ತಾ ಪಾಸಿಟಿವ್ ಆಯ್ತಾ ಅಂತ ನನ್ನನ್ನು ಕೇಳೋದಾದರೆ ನಿಜವಾಗ್ಲೂ ಅವರಿಗೆ ಪಾಸಿಟಿವ್ ಆಗೇ ಆಗಿದೆ ಅಂತಲೇ ಹೇಳ್ಬೋದು. ಹೇಗೆ ಎತ್ತ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ಕರ್ಣ ಸೀರಿಯಲ್ ಅಂತಂದರೆ ಒಂದು ಬಿಗ್ ಬಜೆಟ್ ಸೀರಿಯಲ್ ಅಂತಲೇ ಹೇಳ್ಬೋದು. ಇದು ಹಿಂದಿಯ ರಾಜ್ಕಾ ಬೇಟಾ ಸೀರಿಯಲ್ನ ಒಂದು ರೀಮೇಕ್ ಸೀರಿಯಲ್ ಆಗಿರುತ್ತೆ. ಈ ಸೀರಿಯಲ್ನ ಶ್ರುತಿ ನಾಯ್ಡು ಮ್ಯಾಮ್ ಅವರು ಪ್ರೊಡ್ಯೂಸ್ ಮಾಡ್ತಾ ಇರ್ತಾರೆ. ರಮೇಶ್ ಇಂದಿರಾ ಸರ್ ಅವರು ಡೈರೆಕ್ಷನ್ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಈ ಸೀರಿಯಲ್ಲು ಆಲ್ರೆಡಿ 50 ಎಪಿಸೋಡ್ನ ಶೂಟಿಂಗ್ ಕೂಡ ಮುಗಿಸಿತ್ತು, ಪ್ರಸಾರ ಹಂತದಕ್ಕೆ ಬಂದಿತ್ತು. ಇನ್ನೇನು ನಾಳೆ ಪ್ರಸಾರ ಆಗಬೇಕು ಅಂಥದ್ರಲ್ಲಿ ಒಂದು ಸ್ಟೇ ಆರ್ಡರ್ ಬಂದಿದ್ದರಿಂದ ಕರ್ಣ ಸೀರಿಯಲ್ ಸ್ಟಾಪ್ ಆಯಿತು. ಸೊ ಈ ಸ್ಟೇ ಆರ್ಡರ್ಗೆ ಮುಖ್ಯ ಕಾರಣ bhavya gowda ಅನ್ನೋದು ಎಲ್ಲ ಕಡೆ ಹರಡಿದಂತಹ ಸುದ್ದಿ. ಮಾರನೇ ದಿನ ಇಬ್ಬರು ಅಲ್ಲಿನ ಮೇಯ್ನ್ ಪಿಲ್ಲರ್ಸ್ ಆಗಿರುವಂತಹ ನಮ್ಮ ಕರ್ಣ ಸೀರಿಯಲ್ನ ಹೀರೋ ಹೀರೋಯಿನ್ ಇಬ್ಬರು ಹೀರೋಯಿನ್ಸ್ಗಳಿರ್ತಾರೆ. ಆದರೆ ಒಬ್ಬರು ಹೀರೋಯಿನ್ಸ್ ಅದ್ರ ಬಗ್ಗೆ ಮಾತಾಡ್ತಾರೆ, ಇನ್ನೊಬ್ರು ಹೀರೋಯಿನ್ ಮಾತಾಡೋದಿಲ್ಲ. ಸೊ ಎಲ್ಲ ತಪ್ಪು ಅವ್ರದ್ದೇ ಅನ್ನೋದನ್ನ ಎಲ್ಲ ಕಡೆ ಮಾತಾಡ್ತಾರೆ. ಸೊ ಇವ್ಳು ಮಾಡಿರೋ ತಪ್ಪಿಗೆ ಬೇರೆಯವರು ಶಿಕ್ಷೆ ಏನಕ್ಕೆ ಅಂದರೆ ನಮ್ಮ ನಮ್ರತಾ ಗೌಡ ಆಗಿರ್ಬೋದು, ಕಿರಣ್ ರಾಜ್ರವರು ವಿಡಿಯೋ ಮಾಡಿ ಶೇರ್ ಮಾಡ್ತಾರೆ. ನಮ್ಮಿಂದ ಬರೋದಕ್ಕೆ ಸಾಧ್ಯ ಆಗಲಿಲ್ಲ, ನೆಕ್ಸ್ಟ್ ದಿನಗಳಲ್ಲಿ ಬರ್ತೀವಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾರೆ ನಮ್ಮ ಪ್ರೇಕ್ಷಕರಿಗೆ. ಅವರು ಮಾಡಿದ್ದಾರೆ ವಿಡಿಯೋನ, bhavya gowda ಅವ್ರು ಮಾಡಲಿಲ್ಲ, ಎಷ್ಟು ಕೊಬ್ಬು ಅವಳಿಗೆ, ಅವಳೇ ತಪ್ಪು ಮಾಡಿಬಿಟ್ಟು ವಿಡಿಯೋ ಮಾಡ್ತಾ ಇಲ್ಲ ಅಂತ ಕೆಲವರು ಹೇಳ್ತೀರಾ. ಅವ್ರದ್ದು ಲೀಗಲ್ ಇಶ್ಯೂಸ್ ಏನಿರುತ್ತೋ, ಅವರು ಒಂದು ಟೀಮ್ ಏನಿರುತ್ತೆ ಅದ್ರ ಕೆಲಸ ಮಾಡ್ತಾ ಇರ್ತಾರೆ. ಸುಮ್ಮನೆ ಮಾತಾಡಿ ನಾನು ಎಲ್ಲ ಕ್ಲಾರಿಫಿಕೇಷನ್ ಅಂತ ಯಾರೂ ಕೊಡ್ತಾ ಕುತ್ಕೊಳಲ್ಲ ಗೈಸ್. ಕ್ಲಾರಿಫಿಕೇಷನ್ ಕೊಡ್ತಾ ಕೂತ್ಕೊಂಡ್ರೆ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಡಬೇಕಾಗತ್ತೆ. ನೀವು ಆ ಥರ ನೀವು ಎಲ್ಲದಕ್ಕೂ ಅವರು ವಿಡಿಯೋ ಮುಖಾಂತರ ಕ್ಲಾರಿಫಿಕೇಷನ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಟರಂದಾಗ ಒಂದು ತಪ್ಪಾಗುತ್ತೆ, ಒಂದು ಲೀಗಲ್ ಇಶ್ಯೂಸ್ ಆಗ್ತಾ ಇರುತ್ತೆ, ಎಲ್ಲ ಇದೆಲ್ಲ ಕಾಮನ್ ಇರುತ್ತೆ. ಎಲ್ಲದಕ್ಕೂ ಕೂಡ ಒಂದು ಸರ್ಟಿಫಿಕೇಷನ್ ಕ್ಲಾರಿಫಿಕೇಷನ್ ಕೊಡ್ತಾ ಹೋದರೆ ಪ್ರತಿಯೊಂದಕ್ಕೂ ಕೊಡಬೇಕಾಗತ್ತೆ. ಇನ್ನು bhavya gowda ಅವರು ತಪ್ಪು ಮಾಡಿರೋದಕ್ಕೆ ದೇವ್ರ ಮೊರೆನ ಹೋಗ್ತಾ ಇದ್ದಾರೆ. ದೇವ್ರ ಮೊರೆ ಹೋಗ್ಬಿಟ್ಟು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳಕ್ಕೆ ಅಂತಲೇ ದೇವ್ರ ಮೊರೆ ಹೋಗ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟಕ್ಕೆ ಹೋದರು. ನೆಕ್ಸ್ಟು ಇನ್ನು ಏನು ಕಟೀಲಿಗೆ ಹೋಗಿದ್ದಾರೆ. ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ಬೇಡ್ಕೋತಾ ಇದ್ದಾರೆ. ಯಾಕೆ ಅವ್ರು ತಪ್ಪು ಮಾಡಿರೋದಕ್ಕೇನೆ ದೇವರು ಕ್ಷಮಿಸ್ಲಿ ಅಂತನೋ ಅಥವಾ ಈ ಒಂದು ಪ್ರಾಬ್ಲಮಿಂದ ಸಾಲ್ಯೂಷನ್ ಕೊಡಲಿ ಅಂತನೋ ದೇವ್ರ ಮೊರೆ ಹೋಗಿದ್ದಾರೆ bhavya gowda ಅವರು ಅಂತೇಳಿ ಕೆಲವೊಂದು ಬರ್ತಾ ಇದೆ. ನಿಜವಾಗ್ಲೂ ಅವ್ರದ್ದು ಅವ್ರಿಗೆ ಗೊತ್ತಿರುತ್ತೆ ಗೈಸ್, ಆಯಿತಾ? ನಾವೇನೋ ಒಂದು ವಿಡಿಯೋ ಮಾಡೋದು ಅದ್ರ ಬಗ್ಗೆ ಅವ್ರಿಗೆ ಅವ್ರ ಮಧ್ಯೆ ಏನಾಗಿರುತ್ತೆ, ಕನ್ನಡ ಸೀರಿಯಲ್ ಅವ್ರ ಮಧ್ಯೆ ಅಥವಾ bhavya gowda ಅವ್ರಿಗೆ, ಹಾಗೆ biggboss, ಈ ಮೂರು, ಹಾಗೆ ಕಲರ್ಸ್ ಕನ್ನಡ ಚಾನಲ್, ಇವ್ರ ಮೂರು ಮಧ್ಯೆ ನಡೆದಿರುತ್ತೆ ಆ ವಿಷಯ ಎಲ್ಲ. ಲೀಗಲ್ ಇಶ್ಯೂಸ್ ನಾವೇನೋ ಮಾತಾಡ್ಬೋದು, ಲೀಗಲ್ ಇಶ್ಯೂಸ್ ಆಗಿ ಈ ರೀತಿ ಆಗಿರ್ಬೋದು, ಆ ರೀತಿ ಆಗಿರ್ಬೋದು, ಆಗಿರಬಹುದು ಅಂತ ಹೇಳ್ಬೋದು ಹೊರತು ಹೀಗೆ ಆಗಿದೆ ಅನ್ನೋದು ಆ ಒಂದು ಅಷ್ಟು ಜನಕ್ಕೆ ಮಾತ್ರ ಗೊತ್ತಿರುತ್ತೆ. ನಾವೇನೋ ಒಂದು ಪ್ರೆಡಿಕ್ಟ್ ಮಾಡಿ ಮಾತಾಡ್ಬೋದು ಅಷ್ಟೇ. ಒಟ್ಟಿನಲ್ಲಿ ಅಲ್ಲಿ ಏನು ವಿಷಯ ನಡೆದಿರುತ್ತೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ಹೇಳ್ಬೇಕಂತಂದ್ರೆ ಇಲ್ಲಿ bhavya gowda ಅವರು ಏನೇ ನೀವು ನೆಗೆಟಿವ್ನ ತೊಗೊಂಬಂದು ತುಂಬಿದ್ರು ಕೂಡ bhavya gowda ಅವರು ಕರ್ಣ ಸ್ಟೇ ಆರ್ಡರ್ ಬಂದ ಮೇಲೆ ಇನ್ನೂ ಕೂಡ ಪಾಪ್ಯುಲಾರಿಟಿನ ಪಡ್ಕೋತಾರೆ. ಇನ್ನೂ ಕೂಡ ಪಾಸಿಟಿವ್ ಆಗಿ, ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ನಿಜವಾಗ್ಲೂ ಜನಪ್ರಿಯತೆನ ಪಡ್ಕೊಂಡಿದೆ ನಮ್ಮ bhavya gowda ಅವರು ಅಂತಲೇ ಹೇಳ್ಬೋದು. ಪಾಸಿಟಿವಿಟಿ ಆಗಲಿ ನೆಗೆಟಿವಿಟಿ ಆಗಲಿ ಫಸ್ಟು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ bhavya gowda ಅವರೇ ಒಂದು ಮೇಲ್ಸ್ಥಾನದಲ್ಲಿದ್ದಾರೆ ಇನ್ನೂ ಅಂತಾನೆ ಹೇಳ್ಬೋದು. ಈ ಕನ್ನಡ ಸ್ಟೇ ಆರ್ಡರ್ ಬಂದಿದ್ರು ಕೂಡ ಇನ್ನೂ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ ನಮ್ಮ bhavya gowda ಅವರು ಅಂತಂದ್ರೆ ಅವರು ಮಾಡಿದಂತಹ ಕೆಲವೊಂದು ಏನಪ್ಪಾ ಅಂತಂದ್ರೆ biggboss ಅಲ್ಲಿ ಅವರು ಫೇಮಸ್ ಆಗೋದಕ್ಕೆ ಕಾರಣ ಅವರ ಒಂದು ಎಫರ್ಟು, ಆ ಟಾಸ್ಕ್ ಆಡಿದಿರ್ಬೋದು, ಅವರ ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಇರ್ಬೋದು, ಇವೆಲ್ಲದರಿಂದ bhavya gowda ಅವರು ನಿಜವಾಗ್ಲೂ ಕೂಡ ಒಂದು ಪಬ್ಲಿಸಿಟಿನ ಪಡ್ಕೊಂಡ್ರು. ಇನ್ನೂ ಕೂಡ ಟ್ರೆಂಡಿಂಗ್ ಆದ್ರು. ಕನ್ನಡ ಸೀರಿಯಲ್ಗೆ ಬೇರೆ ಹೀರೋಯಿನ ತರಕ್ ಚಾನ್ಸೇ ಇಲ್ಲ. ಯಾಕೆಂದ್ರೆ ನಿಧಿ ಪಾತ್ರಕ್ಕೆ bhavya gowda ಬಿಟ್ಟು ಬೇರೆ ಯಾರು ಸೂಟ್ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ. ಆ ಪಾತ್ರಕ್ಕೆ ಅವರೇ ಸೂಟಬಲ್ಲು. ಸೊ ಹಾಗಾಗಿ ಅವರು ನಿಜವಾಗ್ಲೂ ಕೂಡ ನಿಧಿಯಾಗಿ ಮತ್ತೆ ಬಂದೇ ಬರ್ತಾರೆ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. ನೀವು ನೋಡಿರ್ಬೋದು bhavya gowda ಅವರು ಒಂದು ರೀಲ್ಸ್ಗೆ 25 ಮಿಲಿಯನ್ಸ್ವರೆಗೂ ಕೂಡ ಒಂದು ವ್ಯೂಸ್ ಬರುತ್ತೆ ಅಂತಂದ್ರೆ bhavya gowda ಅವರು ಎಷ್ಟು ಮಟ್ಟಿಗೆ ಟ್ರೆಂಡಿಂಗ್ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಕೂಡ bhavya gowda ಅವರ ಕನ್ನಡ ಸೀರಿಯಲ್ ಅಲ್ಲಿ ಬರೋದಕ್ಕೆ TRP queen ಅಂತಾನೆ ಕರೀಬಹುದು. ಯಾಕೆ ಅಂದ್ರೆ ಯಾವುದೇ ಕಾರಣಕ್ಕೂ ಜೀ ಕನ್ನಡದವರು ಬಿಟ್ಕೊಡೋಕ್ ಚಾನ್ಸೇ ಇಲ್ಲ. ಆ ಒಂದು ಲೆವೆಲ್ಗೆ ಟ್ರೆಂಡಿಂಗ್ ನ bhavya gowda ಅವರು ಪಡ್ಕೊಂಡಿದ್ದಾರೆ. ಈ ಒಂದು ಕನ್ನಡ ಸ್ಟೇ ಆರ್ಡರ್ ಬಂದ್ರು ಕೂಡ bhavya gowda ಅವರು ಇನ್ನೂ ಶೈನ್ ಆದ್ರು ಅಂತ ಹೇಳ್ತೀನಿ. ಏನ್ ಕೆಳಗಡೆ ಹೋಗೇ ಇಲ್ಲ, ಅವ್ರೇನೋ ಇದರಿಂದ ಇದು ತಗೊಂಡಿಲ್ಲ. ಕೆಲವರು ಕಮೆಂಟ್ ಹಾಕ್ಬೋದು, ಅವಳೇನೋ ಕರೆಸ್ತೀರಾ ಹಾಗೆ ಹೀಗೆ, ಅವಳು ಬಂದ್ರೆ ನಾವು ರೀಲ್ಸ್ ಸೀರಿಯಲೇ ನೋಡಲ್ಲ ಅಂತ ಹೇಳ್ತೀರಾ. ಬಟ್ ಪಾಸಿಟಿವ್ ಆಗಿ ಕಮೆಂಟ್ಸ್ಗಳು ಲಕ್ಷಾಂತರ ಇದೆ. ನೆಗೆಟಿವ್ ಆಗಿ ಎರಡೋ ಮೂರೋ ಇದ್ದದನ್ನ ತಲೆ ಕೆಡ್ಸ್ಕೊಂಡು ಕುತ್ಕೊಳ್ಳೋಂಥ ಅಲ್ಲ ನಮ್ಮ bhavya gowda ಅವರು. ಸ್ಟ್ರಾಂಗ್ ಅಲ್ಲೂ ಮತ್ತೆ ಹೇಳ್ಬೇಕಂದ್ರೆ ಮತ್ತೆ ಅವರು ಬಂದೇ ಬರ್ತಾರೆ. ಅದರಲ್ಲೂ ಕೂಡ ಜನ ಇನ್ನೂ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದಾರೆ. ಏನೇ ಸ್ಟೇ ಆರ್ಡರ್ ಬಂದರೂ ಕೂಡ ನೀವು ಪಾಸಿಟಿವ್ ಆಗೋ ನೆಗೆಟಿವ್ ಆಗೋ ಅವ್ರನ್ನ ಹಬ್ಬಿಸ್ತಾ ಇದ್ದಾರೆ ಅಂದ್ರೆ ಅವ್ರು ಬೆಳೀತಾ ಇದ್ದಾರೆ ಅಂತಾನೆ ಅರ್ಥ. ಅವರು ಆ ಒಂದು ಸ್ಟೇಜಲ್ಲಿ ಆ ಲೆವೆಲಿಗೆ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾಗಾಗಿ ನಿಜವಾಗ್ಲೂ ಕೂಡ ಹೆವಿ ಟ್ರೆಂಡಿಂಗಲ್ಲಿದ್ದಾರೆ ನಮ್ಮ bhavya gowda. ಮತ್ತೆ ವಾಪಸ್ ಬಂದೇ ಬರ್ತಾರೆ. ಕರ್ಣ ಸ್ಟೇ ಆರ್ಡರ್ ಬಂದರೂ ಕೂಡ ಇನ್ನೂ ಶೈನ್ ಆಗಿದ್ದಾರೆ ನಮ್ಮ bhavya gowda. ಯಾವುದೇ ಕಾರಣಕ್ಕೂ ಕೆಳಗೆ ಹೋಗೂ ಇಲ್ಲ, ನೆಗೆಟಿವ್ ಆಗೂ ಇಲ್ಲ. ಯಾರೆಲ್ಲ ತಪ್ಪು ಅಭಿಪ್ರಾಯನ ನೀವು ಮಾಡ್ಕೊಂಡಿದ್ದೀರ ಅಷ್ಟೇ. ನನ್ನ ಅಭಿಪ್ರಾಯ ನಿಜವಾಗ್ಲೂ ಇನ್ನೂ ಟ್ರೆಂಡಿಂಗಲ್ಲಿದ್ದಾರೆ, ಇನ್ನೂ ಟ್ರೆಂಡ್ ಹಾಕ್ತಾರೆ. ಕರ್ಣ ಸೀರಿಯಲ್ ಪ್ರಸಾರ ಆದ ಮೇಲೆ ಇನ್ನೂ ಕೂಡ ಟ್ರೆಂಡಿಂಗ್ ಬರ್ತಾರೆ ನಮ್ಮ bhavya gowda ಅವರು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಸ್ನೇಹಿತರೆ. bhavya gowda ಫ್ಯಾನ್ಸ್ಗಳು ಯಾರ್ಯಾರೆಲ್ಲ ಇದ್ದೀರಾ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಷಯ ನಿಮಗೆ ಏನು ಅನ್ನಿಸ್ತಾ ಇದೆ? ಕರ್ಣ ಸ್ಟೇ ಆರ್ಡರ್ ಬಂದಮೇಲೆ ಭವ್ಯ ಇನ್ನೂ ಶೈನ್ ಆದ್ರ ಅನ್ನೋದನ್ನು ಕೂಡ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Bye, love you.